ಸರ್, ಇವತ್ತು ನಿಮ್ಮ ಅಭಿಮಾನಿಗಳೇ ಅಭಿಮಾನಿಗಳಿಗೆ ಡಬಲ್ ಧಮಾಕ ಸರ್.
ಯಾಕೆ ಸರ್?
ಒಂದು ಕಾಟೇರ ಸಕ್ಸಸ್ ಜೊತೆಗೆ ನಿಮ್ಮ ಬರ್ಡೇ ಸೆಲೆಬ್ರೇಷನ್ ಸರ್.
ಹಾಂ ಹ್ಞೂ ಕೆಲವು ವರ್ಷ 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 ಸಿಗ್ತಾನೆ ಇರ್ತೀನಿ.
ಕೆಲವು ವರ್ಷ ಸಿಕ್ಕಿರಲಿಲ್ಲ, ಸೊ ಅಭಿಮಾನಿಗಳನ್ನ ಭೇಟಿ ಮಾಡ್ತಾ ಇದ್ರಿ ಅದೇ ಕರೋನಾ ಗಿರೋನಾ ಅಂತ.
ಕೋವಿಡ್ ಎರಡು ವರ್ಷ, ಅದೇ ಅದು ಎರಡು ವರ್ಷ ಸಿಕ್ಕಿಲ್ಲ ಅಷ್ಟೇ.
ಎಸ್ ಸರ್. ಸೊ ಹೇಗಿದೆ ಸರ್ ಅಭಿಮಾನಿಗಳ ಭೇಟಿ
ನೀವೇ ನೋಡ್ತಾ ಇದ್ದೀರ.
ಸರ್?
ಸರ್, ಮೊದಲನೇದಾಗಿ ಇನ್ನೊಂದು ಕಂಗ್ರ್ಯಾಚುಲೇಷನ್ ನಿಮಗೆ.
ಈ
ಅಂದರೆ ಇಪ್ಪತ್ತೈದು ವರ್ಷ ಕಂಪ್ಲೀಟ್ ಮಾಡೋದಕ್ಕೆ.
ಹಾಂ,
ಇವತ್ತೊಂದು ಉತ್ಸವ, ನಾಳೆ ಇನ್ನೂ ಧಮಾಕೆದಾರ್ ಉತ್ಸವ. ಸರಿ, ಎಷ್ಟು ಖುಷಿ.
ಜರ್ನಿ ಅಷ್ಟೇ ಮಾಡಿ, ಇನ್ನೇನಿಲ್ಲ, ಅದು ಸ್ಟ್ರಗಲ್ ಅಷ್ಟೇ.
ಇಪ್ಪತ್ತೈದು ವರ್ಷ ಅದು ಸಾಮಾನ್ಯದಲ್ಲ ಸರ್.
ಇಲ್ಲ, ಒಂದೇನಾದರೆ ಸ್ಟ್ರಗಲ್ ಮಾಡಿದ್ರೆ ಎಲ್ಲರೂ ಇಪ್ಪತ್ತೈದಲ್ಲ ನೂರು ವರ್ಷನೂ ಮಾಡ್ಬೋದು.
ಹಿಂದೆ ನೋಡಿದ್ರೆ
ಅಂದರೆ ಯಾವ ಕೆಲಸದಲ್ಲಿ ಶ್ರದ್ಧೆ ಇರ್ತೀವೋ ಆ ಕೆಲಸ ಆಗುತ್ತೆ ಅಷ್ಟೇ.
ಶ್ರದ್ಧೆಯಿಂದ.
ಹ್ಞೂ
ಸರ್ ಈಗ ಕಾಟೇರ ಸಕ್ಸಸ್ ಸರ್, ಏನು ನಿಮಗೆ ಚೇಂಜಸ್ ತಂದು ಕೊಡ್ತೀವಿ ಸರ್ ಅದು?
ನಮಗೇನು ಚೇಂಜಸ್ಸು ತಂದ್ಕೊಡ್ಲಿಲ್ಲ ಸರ್. ಒಂದು ಇಂಡಸ್ಟ್ರಿಗೆ ಒಂದು ಆ್ಯಕ್ಚುಲಿ ಒಳ್ಳೇದಾಯ್ತು ಅಷ್ಟೇ, ಇನ್ನೇನಿಲ್ಲ.
ಸರ್ ಸರ್
ಸರ್, ಇನ್ನೊಂದು ಡೆವಿಲ್ ಫಸ್ಟ್ ಲುಕ್ ಜಬರ್ದಸ್ತ್ ಆಗಿದೆ.
ಹ್ಞೂ ಹಾಂ,
ಡೆವಿಲ್ ಅನ್ನೋದು ಆ ಪಾಪು ಅದು ಎಲ್ಲ ಫುಲ್ ಗುನುಗುಣಿಸ್ತಾ ಇದೆ. ನಿಮಗೆ
ಯಾವುದೊಂದು ಪೋಯಮ್ ಅಲ್ಲಮ್ಮ ಆ್ಯಕ್ಚುಲಿ, ನಮ್ಮ ಮನೆ ಮನೇಲಿ ಒಂದು ಸಣ್ಣ ಪಾಪು ಇರೋದು ಅಂತ ಒಂದು ಪೋಯಮ್ ಇತ್ತಲ್ಲ, ಅದನ್ನೇ ಇಟ್ಕೊಂಡಿದ್ರು ಅಷ್ಟೇ.
ಸರ್ ಆ ಕಂಟೆಂಟ್ ತುಂಬ ಏನು ಅನ್ನೋಂಥ ಕುತೂಹಲ ಸರ್, ಆ ಫೋಟೋ ತೆಗೆಯೋ ಒಂದು ವಿಚಾರ ಸರ್.
ಹಾಂ, ಆಗಸ್ಟ್ ತನಕ ಕಾಯ್ಕೊಳ್ಳಿ, ಆಮೇಲಿಂದ ಗೊತ್ತಾಗ್ಬಿಡುತ್ತೆ, ಎಲ್ಲ ಕಂಟೆಂಟೇ ಗೊತ್ತಾಗ್ಬಿಡುತ್ತೆ.
ಸರ್, ಒಂದು ರೀತಿ ವಿಲನಿಶ್ ಲುಕ್ನಲ್ಲಿ ಕಾಣಿಸ್ಕೊಂಡಿರೋ.
ಸಾಕಮ್ಮ, ಒಳ್ಳೆನಾಗಿರೋದು ತುಂಬ ಕಷ್ಟ ಆಗೋಯ್ತಮ್ಮ, ಸ್ವಲ್ಪ ಕೆಟ್ಟವನಾಗಿರೋಣ ಅಂತ ಅಷ್ಟೇ.
ಸರ್ ಆಯಿತು ಸರ್. ಅದು
ಸರ್, ಇನ್ನೊಂದು ಹತ್ತು ಸಿನಿಮಾಗಳು ಇದ್ದಾವೆ ಅಂತೆ ಇದು ಬರ್ತ್ಡೇ ವಿಶೇಷ ಜೊತೆಗೆ, ಅದು ಹೇಳ್ತೀವಿ.
ಹ್ಞೂ ಯಾಕೆ ಸರ್, ಏನು ಪ್ರಾಬ್ಲಮ್ ಸರ್ ಅದು ಸಿನಿಮಾ ಇದ್ದರೆ ಅಲ್ವಾ ಸರ್?
ಇಲ್ಲ ಸರ್.
ಇಂಡಸ್ಟ್ರಿ ಕೆಲಸ ನಡೀತಾ ಇರಬೇಕಲ್ಲ ಸರ್.
ತರುಣ್ ಸುಧೀರ್ ಸರ್ ಜೊತೆಗೆ ಇನ್ನು ಎರಡು ಸಿನಿಮಾ ಅನೌನ್ಸ್ ಆಗಿದೆ.
ಹ್ಞೂ
ಖುಷಿ ಅನ್ಸುತ್ತೆ. ಫಿಫ್ಟಿ ನೈನ್ ಸಿಕ್ಸ್ಟಿ ಎರಡನ್ನೂ ಜೊತೆಗೆ.
ನಾವು ಒಂದೇನಂದರೆ ನೋಡೋಣಮ್ಮ, ನಾಳೆ ಬೆಳಗ್ಗೆ ಕಣ್ಬಿಟ್ಟಾಗ ಅವೆಲ್ಲ ನಡೀತದೆ.
ಸರ್ ಅದೇ ವಿಲನಿಶ್ ಪ್ರಶ್ನೆಗೆ ಒಂದು ಪೂರಕ ಪ್ರಶ್ನೆ ಸರ್.
ಹಾಂ,
ಸಹಜವಾಗಿ ಅನಿಸುತ್ತೆ ಸರ್ ಸಾಕಷ್ಟು ಸಂದರ್ಭದಲ್ಲಿ ಯಾಕೆ ದರ್ಶನ್ ಸರ್ ಈ ರೀತಿ ಅವ್ರ ಮೇಲೆ ಒಂದಿಷ್ಟು ಇಂಥ ಸಂದರ್ಭಗಳು ಕ್ರಿಯೇಟ್ ಆಗುತ್ತೆ ಅನ್ನೋಂಥದ್ದು ಸರ್.
ಅದು ನಿಮ್ಗಳು ನಿಮ್ಗೆ ನಿಮ್ಗಳ ಲವ್ ಸರ್ ಅಷ್ಟೇ ಸರ್, ಇನ್ನೇನು ಇಲ್ಲ ಸರ್.
ಸರ್, ಅಭಿಮಾನಿಗಳಿಗೆ ಏನು ಹೇಳ್ತೀರಾ ಸರ್? ಇಲ್ಲ.
ಏನು ಸರ್, ಸ್ವಲ್ಪ ಜೋಪಾನಾಗಿರಿ ಎಲ್ಲ. ಎಷ್ಟು ಚೆನ್ನಾಗಿ ಅಲ್ಲಿಂದ ಬಂದು ಹಂಗೆ ಸೀದಾ ಮನೆಗೆ ಹೋಗಿ ಸೇರ್ಕೊಂಡ್ರೆ ಸಾಕು ಅಷ್ಟೇ ನನ್ನ ಪರ್ಪಸ್.
ಸರ್ ಇವತ್ತಿನ ಇಡೀ ದಿನದ ಪ್ಲಾನ್ ಸರ್ ಅಭಿಮಾನಿಗಳು
ಏ ಇಲ್ಲೇ ನಿಂತಿರ್ತೀನಿ ಸರ್ ಅಷ್ಟೇ, ಇನ್ನೇನಿಲ್ಲ.
ಸರ್. ಈ ಬರ್ಡೇ ತುಂಬ ಸ್ಪೆಷಲ್ ಅನ್ಸಿದ್ದು, special gift sir. As usual ಒಂದು ಪ್ರಶ್ನೆ ಕೇಳ್ತೀನಿ, ಏನಾದ್ರು ಸಿಕ್ಕಿದೆ ಸರ್?
ಏನೂ ಇಲ್ಲ ಸರ್, ವಯಸ್ಸಾಯ್ತು, ನಲ್ವತ್ತೇಳು ವರ್ಷ ಆಗೋಯ್ತು ಈಗ ಆ್ಯಕ್ಚುಲಿ.
ಸರ್ ಜೊತೆಗೆ ನಿಮ್ಮ ಕುಟುಂಬದ ಇಬ್ಬರು ಸರ್, ವಿನೀಶು ಮತ್ತು ಚಂದ್ರು, ಇಂಡಸ್ಟ್ರಿಗೆ ಬರುವಂಥ ಪ್ಲ್ಯಾನ್ಸು ಸರ್.
ಹ್ಞೂ ಬರಲಿ ಸರ್, ಫಸ್ಟು ಏನು ಮಣ್ಣು ಹೊರೋದು ಕಲೀಲಿ, ಆಮೇಲೆ ನೋಡ್ಕೊಳ್ಳ.
ಸರ್ ಇಪ್ಪತ್ತೈದು ವರ್ಷ ಒಂದ್ ರೌಂಡ್ ಸೊಯ್ ಅಂತ ಹೋಗಿ ಬಂದು ಏನಾರು ಹೇಳೋದಿದ್ರೆ ಏನ್ ಹೇಳ್ತೀರಾ ಸರ್?
ಹಾಂ, ಇನ್ನೂ ಝೀರೋಲ್ಲೇ ಇದೀವಮ್ಮ, ಏನಾರು ಮಾಡ್ಬೇಕು ಇನ್ನೂ ಇನ್ನೂ ಝೀರೋನೇ.
ಇನ್ನು ಝೀರೋದಲ್ಲಿ.
ಸರ್, ಎಷ್ಟೋ ನಟರಿಗೆ ರಜತ ಮಹೋತ್ಸವ ಇದನ್ನು ಸೆಲೆಬ್ರೇಟ್ ಮಾಡ್ಕೊಳ್ಳೋ ಅವಕಾಶ ಸಿಗೋದಿಲ್ಲ.
ಸರ್ ಅದೇ ಇವತ್ತು ಫಸ್ಟ್
ಹಾಂ
ಈಗಿನಲ್ಲಂತೂ ಒಂದು ವರ್ಷ ಒಂದು ವರ್ಷದಲ್ಲಿ ಒಂದು ಸಿನಿಮಾ ಈ ಥರದ್ದೆಲ್ಲ ಆಗ್ತಾ ಇದೆ.
ಹ್ಞೂ ಅಮ್ಮ ಇಲ್ಲ, ಈಗ ಒಂದೇನಾಗೋಯ್ತು, ಮೊದಲು ಮಾನಿಟರ್ ಇಲ್ಲಮ್ಮ ನಮಗೆ.
ಇದು ತುಂಬಾ
ಸಿ ಏನಕ್ಕೆ ಸಿನಿಮಾ ಲೇಟ್ ಆಗ್ತಿದೆ ಅಂತ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಮೊದಲಾದರೆ ಮೂವತ್ತು ದಿನ ನಲ್ವತ್ತು ದಿನದಲ್ಲಿ ಮಾಡ್ತಿದ್ವಿ, ಯಾಕಂದ್ರೆ ಕ್ಯಾಮ್ರಾಮ್ಯಾನ್ ಫೈನಲ್ಲು, ಡೈರೆಕ್ಟರ್ ನೋಡಿ ಫೈನಲ್ ಅಂದರೆ ಮುಗಿದೋಯ್ತು. ಈಗ ಮಾನಿಟ್ರು, ಮಾನಿಟ್ರಿಂದ ಯಾವನೋ ಎಲ್ಲಿಂದನೋ ಫ್ರೆಂಡ್ ಬಂದರೆ ಅವನೊಂದು ಒನ್ ಮೋರ್ ಹೇಳಿದ್ರು ಕೂಡ ಒನ್ ಮೋರ್ ಮಾಡ್ತೀವಿ ಈಗ. See monitor change a lot, technology ಮುಂದಕ್ಕೆ ಹೋಗ್ತಾ ಇದೀವಿ, ಬಟ್ ಅದು ತುಂಬಾ ಕಷ್ಟ ಆಗ್ತದೆ.
ಅಲ್ಲ, ನಿರೀಕ್ಷೆ ನೀವು ಒಂದು ಸಿನಿಮಾ ವರ್ಷಕ್ಕೆ ಮಾಡಿದ್ರೆ ನಮಗೆ ಫ್ಯಾನ್ಸ್ಗೆ ಸಾಕಾಗಲ್ಲ ಅಂತ ಹೇಳ್ತಾರೆ.
ಸರ್ ನೀವು ಇಂಡಸ್ಟ್ರಿ
ಈಗ ನಿಮ್ಮ ಪ್ಲಾನ್ ಏನು ಸರ್?
ಅಮ್ಮ ಎಲ್ಲಿ ಎರಡು ಸಿನಿಮಾ ಅಲ್ಲಮ್ಮ, ಹೋದ ವರ್ಷ ಎರಡು ಸಿನಿಮಾ ಅಲ್ಲಮ್ಮ.
ಅಲ್ಲ ಅಲ್ಲ, ಆ ಥರ ಅಂದ್ರೆ ಒಂದು ನಾನು ಜನರಲ್ ಆಗಿ ಕೇಳಿದೆ,
ನಾನು ಎರಡು ಸಿನಿಮಾ ಮಾಡೋಕ್ಕೆ ಪ್ರಯತ್ನ ಪಡ್ತೀನಮ್ಮ, ಆದರೆ ಬಟ್ ಏನು ಮಾಡೋದು ಇವಾಗ ಸ್ವಲ್ಪ ಆ್ಯಕ್ಚುಲಿ ಸೆಟ್ಗಳು ಹಾಕಬೇಕು, ಅದಕ್ಕೆಲ್ಲ ಸ್ವಲ್ಪ ಲೇಟ್ ಆಗುತ್ತಲ್ಲ.
ನಿಮ್ಮದು ಎರಡಾದ್ರೂ ಮಾಡಿ.
ಸರ್ ಈ ಇಪ್ಪತ್ತು ವರ್ಷದ ಸಂದರ್ಭಕ್ಕೆ ಒಂದು ಪ್ರಶ್ನೆ ಸರ್, ಅಂದರೆ ಅವಮಾನದ ಘಟನೆಗಳು ಸರ್.
ನಮ್ಮಪ್ಪ ಇದ್ದಿದ್ರೆ ಪಕ್ಕದಲ್ಲಿ ಆಮೇಲೆ ಮಾತಾಡ್ತಿದ್ದೆ, ಈಗ ವಯ ಇಲ್ವಲ್ಲ, ಸುಮ್ಮನೆ ಯಾಕೆ ಮಾತಾಡೋಣ ಅದನ್ನು,
ಅಲ್ಲ ಸರ್, ಆ ಪೋಸ್ಟರಲ್ಲಿ ಒಂದು ಹೆಮ್ಮೆ ಕಾಣಿಸ್ತಾ ಇದೆ ಸರ್ ಅದಕ್ಕೆ.
ಸಾಕಷ್ಟೇ, ಸಾಕು ಬಿಡ್ರಿ, ಅವ್ರು ಖುಷಿ ಪಟ್ಟಷ್ಟೇ ಸಾಕು.
ಸರ್, ಅದೇ ಫಸ್ಟ್ ಸಿನಿಮಾದ ಟೈಮ್ ಸರ್, ಅಂದ್ರೆ ಇಪ್ಪತ್ತು ವರ್ಷದ ಸಂದರ್ಭಕ್ಕೆ ಕೇಳುವಂಥದ್ದಾದ್ರೆ ಸರ್, ಆ, ಬಣ್ಣ ಹಚ್ಚಿದಂಥ ದಿನಗಳು, ಆ ದಿನಗಳು ಈ ಹಂತಕ್ಕೆ ಏನ್ ನೆನಪಾಗುತ್ತೆ ಸರ್ ಈ ಸಂದರ್ಭಕ್ಕೆ?
ಹಾಂ ಹ್ಞೂ ಅದಕ್ಕೆ ಹಿಂಗೆ ಎರಡು ನಿಮಿಷ ಹೇಳೋಕ್ಕಿಲ್ಲ, ತುಂಬ ದೊಡ್ಡ ಕತೆ ಇದೆ sir. It's a very big journey sir ಅದು.
ಅದೇ ಸರ್, ಆ ಖಂಡಿತ
Yeah, it's not a one day.
ಒಂದು ನಾಳೆ ಎಷ್ಟು ದೊಡ್ಡ ಸ್ಟಾರ್ಸ್ಗಳು ನಿಮಗೆ ಜೊತೆಯಾಗಿ ಬರ್ತಾ ಇದ್ದಾರೆ, ಒಂದು ಅಣ್ಣ ಅಲ್ಲ ಎಲ್ಲ.
ಹಾಂ, ನಾನು ಚಿತ್ರರಂಗದ ಎಲ್ಲ ದೊಡ್ಡ ಸ್ಟಾರ್ಗಳೆಲ್ಲ ಅವರು ಸರ್. ಆಮೇಲೆ ಒಂದು ಫಸ್ಟ್ ಆಫ್ ಆಲ್ ನಾನು ಹೇಳಿದೆ, ಬೇಡ ಬಿಡ್ರೆ, ಅಯ್ಯೋ ಈಗ ಬರ್ಡೇ ಮುಗಿಸ್ಕೊಂಡು ಬರ್ತಾ ಇದ್ವಿ ಯಾಕೆ ಸುಮ್ಮನೆ ಅಂತೇಳಿ. ಬಟ್ ಅವ್ರು ಖುಷಿ ಮಾಡ್ತಾಯಿದ್ರೆ ಅವ್ರ ಜೊತೆಗೆ ಸೇರ್ತಾ ಇದ್ದಾರೆ.
ಸರ್, ನಿಮ್ಮ ಅಭಿಮಾನಿಗಳಿಗೋಸ್ಕರ ಆ ಒಂದು ಡೆವಿಲ್ ಡೈಲಾಗ್ ಹೇಳ್ಬೋದಾ ಸರ್?
ಹಾಂ, ಅಲ್ಲೇ ಇದೆಯಲ್ಲ ಮಗು ನೋಡಿ ಮಾ.
ಡೆವಿಲ್ ಇಲ್ಲ ಸರ್, ಈಗ ರಾ ಆಗಿ.
ಅವಾಗ ನನ್ನ ಮುಂದೆ ಒಂದು ಇನ್ನೊಬ್ರು ನಿಂತಿದ್ರೆ ಹೇಳ್ತೀವಮ್ಮ, ಪಾಪ ಇನ್ನೂ ಸಣ್ಣ ಮಗು ಥರ ಇದ್ದೀರಮ್ಮ, ಪಾಪ ಇವ್ರ ಮುಂದೆ ಆ್ಯಕ್ಚುಲಿ ಅದು ಹೇಳೋಕ್ಕೆ ಚೆನ್ನಾಗಿ ಕಾಣಿಸಲ್ಲ. ನಾವೆಷ್ಟು ಬೀದಿಗಿಳಿತೀವಮ್ಮ
ಎಸ್
ಹೇಳ್ರಿ, ನಾವೆಷ್ಟು ಬೀದಿಗಿಳಿತೀವಿ ಅಲ್ವಮ್ಮ? ಮತ್ತು ನಾನು ಮಾಡ್ಬಿಟ್ಟಿದ್ದೀನಿ, ನಾನು ಬನ್ನಿ ಅಂತ ಎಲ್ಲಿಂದ ಬರ್ತಾರಮ್ಮ? ಅದೇ ಸಿ ಅವರು ಎಲ್ಲ ಬಿಟ್ಬಿಟ್ಟು ಅವರು ಇಳಿಬೇಕಮ್ಮ, ಅವಾಗಲೇ ಜನನೂ ಒಳಗಡೆ ಬರೋದಲ್ಲ. ನೀವು ನಾನು ಆ್ಯಕ್ಚುಲಿ ನಾನು ಮಾಡ್ಬಿಟ್ಟಿದ್ದೀನಿ, ನಾನು ಒಳಗಡೆ ಕೂತ್ಕೊಳ್ತೀನಿ ಅಂದ್ರೆ ಯಾರು ಬರ್ತಾರೆ ಅಲ್ವಾ? Like that.
Sir, ಸದ್ಯಕ್ಕೆ Kannada ಇಂಡಸ್ಟ್ರಿಯಲ್ಲಿ ಆಗ್ತಕ್ಕಂಥ ಬೆಳವಣಿಗೆಗಳು ಮತ್ತೆ ಬದಲಾವಣೆಗಳು ಹೇಗೆ ಗಮನಿಸ್ತೀರಾ ಸರ್?
ಗೊತ್ತಿಲ್ಲ ಸರ್, ಬೆಳವಣಿಗೆ ಏನಾಗ್ತಿದೆ ಅಂತ ನಮಗೂ ಗೊತ್ತಿಲ್ಲ ಸರ್. ಏನು ಬೆಳವಣಿಗೆ
ಅಂದ್ರೆ ಇಂಡಸ್ಟ್ರಿಯ ಡೆವಲಪ್ಮೆಂಟ್ ವಿಚಾರವಾಗಿ ಸರ್,
ಗೊತ್ತಿಲ್ಲ ಸರ್, ಏನು ಡೆವಲಪ್ಮೆಂಟ್ ಗೊತ್ತಿಲ್ಲ ನಮಗೂ. ನಿಮ್ಗೇನಾದ್ರು ಗೊತ್ತಿದ್ರೆ ಹೇಳಿ, ನಾನು ಕೇಳ್ಕೊಳ್ತೀನಿ.
ಚಿತ್ರಗಳ ಆ, ವಿಚಾರವಾಗಿ ಸರ್.
ಅದೇ ಯಾವ ಥರ ಡೆವಲಪ್ಮೆಂಟ್ ಹೇಳಿ ಸರ್.
ಸರ್, ಅಂದ್ರೆ
ಸದ್ಯಕ್ಕೆ ಬ್ಯಾನರ್ ಈಗಿರೋ ಏನೋ ಒಪ್ಕೊಂಡ್ರೆ ಬ್ಯಾನರ್ಗಳು ಮುಗಿಸಿದ್ರೆ ಸಾಕಾಗಿದೆ ಸರ್.
ಯಾಕೆಂದ್ರೆ ತುಂಬಾ ದಿನಗಳಿಂದ ತೂಗುದೀಪ ಪ್ರೊಡಕ್ಷನ್ ಇಂದ ಸಿನಿಮಾನೂ ಬಂದಿಲ್ಲ. ಅಂಡ್ ಜೊತೆಗೆ ನಿಮ್ಮ ಬ್ರದರ್ ಅವ್ರ ಜೊತೆನೂ ಕೂಡ ಒಂದು ಸಿನಿಮಾ ಬರೋ ಕಾಂಬಿನೇಷನ್ ವೆಯ್ಟ್ ಮಾಡ್ತಾವ್ರೆ.
ಮಾಡಿದ್ವಲ್ಲ ಸರ್, ಎರಡು ಸಿನಿಮಾ ಮಾಡಿದ್ವಲ್ಲ ಸರ್, ಅವನು ಹೊರಗಡೆ ಮಾಡಲಲ್ಲ.
ಸರ್, ಓ ಟಿ ಟಿ ಕಾಯೋ ಟ್ರೆಂಡ್ ಕೂಡ ಇದೆ ಇವಾಗ, ಓ ಟಿ ಟಿ ಬರಲಿ ನೋಡೋಣ ಅಂತ.
It's a good trend.
ಥಿಯೇಟರ್ಗಳ ಕತೆ ಹೇಗೆ ಮುಂದೆ ಹಿಂಗಾದ್ರೆ?
ಅಮ್ಮ. ಈಗ ಕಾಟೇರ ಆ್ಯಕ್ಚುಲಿ ಸಿನಿಮಾ ಇದ್ದಿದ್ದಕ್ಕೆ ತಾನು ಥಿಯೇಟ್ರಿಗೆ ಬಂದ್ರಮ್ಮ. ಓ ಟಿ ಟಿಲೂ ಇದೆ, ಹೆಂಗೂ ಸಿನಿಮಾ ಥಿಯೇಟ್ರಲ್ಲಿ ಹಾಕಿದೆ
ಫಸ್ಟು ಥಿಯೇಟ್ರಲ್ಲೇ ನೋಡಿ ಅಂತ ಹೇಳಿ.
ಅಮ್ಮ. ಇದಕ್ಕಿಂತ ಮುಂಚೆ ಹೇಳ್ತೀನಿ, ಯಜಮಾನ ಆ್ಯಕ್ಚುಲಿ ನೀವು ಓ ಟಿ ಟಿಲಿ ಹಾಕ್ಬಿಟ್ಟು ಇದು ಒಂದು ಥಿಯೇಟ್ರಲ್ಲಿ ಹಂಡ್ರೆಡ್ ಡೇಸ್ ಮಾಡಿದ್ವಿ, ಹೆಂಗಾಯ್ತಮ್ಮ ಅದು? ಚೆನ್ನಾಗಿದ್ದರೆ ಸ್ಮಾಲ್ ಸ್ಕ್ರೀನ್ ನೋಡಿ ಮತ್ತೆ ಬಿಗ್ ಸ್ಕ್ರೀನ್ಗೂ ಬರ್ತಾರೆ.
ತರುಣ್ ಅವ್ರ ಜೊತೆ ಮೂರನೇ ಸಿನಿಮಾ ಸರ್.
ನಾಲ್ಕು.
ಮಾಡೋಣ ಬಿಡಿ ಸರ್, ಮಾಡೋಣ. Thank you, thank you, thank you.
Thank you.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ. ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ News.
Praja Marga
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ.
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.
ಹಾಗೆ ಫಾಲೋ ಕೂಡ ಮಾಡಬೇಕು.